ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ PAVAN BUTTA ಮಾತಾಡ್ತಾ ಇದ್ದೀನಿ. ಇವತ್ತಿನ ಮೊದಲನೇ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಆಲ್ರೆಡಿ ನಿಮ್ಗೆ ಗೊತ್ತಾಗಿರುತ್ತೆ, ಪವನ್ ಅಂತ. ಅದೇನು ಹೇಳೋ ಅವಶ್ಯಕತೆ ಇಲ್ಲ. ನಾನು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ವರ್ಷದಿಂದ ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಈ ವಾಯ್ಸ್ ಎಲ್ಲ ಹೇಗೆ ಕೇಳಿಸ್ತಿದೆ ಅಂತ, ನೋಡೋಣ. ಚೆಕ್ ಮಾಡಿದ್ಮೇಲೆ ಹೇಳ್ತೀನಿ ಹೇಗೆ ಬಂದಿರುತ್ತೆ ಅಂತ. ಫಸ್ಟ್ ವಿಡಿಯೋ ಇದು ಆ್ಯಕ್ಚುಲಿ. ಏನೋ ಟ್ರೈ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. Please do like, share and subscribe.
ಆಗಲೇ ಹೇಳ್ದಂಗೆ ಮೊದಲನೇ ವಿಡಿಯೋ ಅಲ್ವಾ, ಏನೂ ಹೇಳೋಕ್ಕಾಗಲಿಲ್ಲ. ಇನ್ನೊಂದು ವಿಡಿಯೋಲಿ ಸಿಗೋಣ. Thank you, bye bye.